ನಮಸ್ಕಾರ. NUDI BELAGU Abhinava Gavisiddheshwara Swamiji Gavimath ಕೊಪ್ಪಳರವರ ಲೇಖನ ಅರಿವಿನ ಪಾತ್ರೆ ಭಿಕ್ಷಾ ಪಾತ್ರೆ. ಒಮ್ಮೆ ದೇಶದಲ್ಲಿ ಭೀಕರ ಬರಗಾಲ ಇತ್ತು. ಅದರ ನಡುವೆಯೇ ಬುದ್ಧ ಪ್ರವಚನ ಮಾಡುತ್ತಿದ್ದರು. ರಾಜರು, ಮಹಾರಾಜರು, ಶ್ರೀಮಂತರು ಎಲ್ಲ ಪ್ರವಚನ ಕೇಳಲು ಕುಳಿತಿದ್ದರು. ಆಗ ಬುದ್ಧ, ನಾಡಿಗೆಲ್ಲ ಬರಗಾಲ ಬಂದಿದೆ, ನಿಮ್ಮಲ್ಲಿ ಯಾರಾದರೂ ಮುಂದೆ ಬಂದು ಬರಗಾಲ ಕಳೆಯಲಿಕ್ಕೆ ಸಹಾಯ ಮಾಡುವಿರೇನು ಎಂದು ಕೇಳಿದ. ಪ್ರವಚನ ಕೇಳುತ್ತಾ ಮುಂದೆ ಕುಳಿತಿದ್ದ ರಾಜರು, ಮಹಾರಾಜರು, ಶ್ರೀಮಂತರು ಯಾರೂ ಮುಂದೆ ಬರಲಿಲ್ಲ. ಹತ್ತು ವರ್ಷದ ಹೆಣ್ಣು ಮಗುವೊಂದು ಮುಂದೆ ಬಂತು. ಮೈಮೇಲೆ ಹರಿದ ಬಟ್ಟೆ, ಕೈಯೊಳಗಡೆ ಭಿಕ್ಷಾ ಪಾತ್ರೆ. ಆ ಮಗುವಿಗೆ ತಂದೆಯೂ ಇರಲಿಲ್ಲ, ತಾಯಿಯೂ ಇರಲಿಲ್ಲ. ಆ ಮಗು ಬುದ್ಧನ ಬಳಿಗೆ ಬಂದು, ನಾನು ಈ ನಾಡಿನ ಬರಗಾಲವನ್ನು ಕಳೆಯಲು ಸಹಾಯ ಮಾಡುತ್ತೇನೆ ಎಂದಿತು. ಬುದ್ಧನಿಗೆ ಆಶ್ಚರ್ಯ ಆಯಿತು. ರಾಜಮಹಾರಾಜರೇ ಸುಮ್ಮನೆ ಕುಳಿತಿದ್ದಾರೆ, ನಿನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ಹತ್ತು ವರ್ಷದ ಬಾಲಕಿ ನೀನು, ನಿನ್ನ ಕೈಯಲ್ಲಿ ಭಿಕ್ಷಾ ಪಾತ್ರೆ ಇದೆ, ನೀನೇ ಭಿಕ್ಷಾ ಬೇಡ್ತಿ, ಅದನ್ನು ಹಿಡಿದುಕೊಂಡು ನೀನು ಈ ನಾಡಿನ ಬರವನ್ನು ಹೇಗೆ ಕಳೆಯುವೆ ಅಂತ ಕೇಳಿದ. ಅದಕ್ಕೆ ಆ ಮಗು, ನಾನು ಭಿಕ್ಷುಕಿ ಇರಬಹುದು, ನನ್ನ ಕೈಯೊಳಗಡೆ ಇರುವ ಭಿಕ್ಷಾ ಪಾತ್ರೆ ಸಣ್ಣದು ಇರಬಹುದು, ಆದರೆ ಬರ ಬಿದ್ದ ಜನರಿಗೆ ಉಣಿಸಬೇಕು ಅನ್ನೋ ನನ್ನ ಹೃದಯದ ಪಾತ್ರೆ ಬಹಳ ದೊಡ್ಡದಿದೆ, ಅದಕ್ಕೆ ಬಂದಿದ್ದೀನಿ ನಾನು ಅಂತ ಹೇಳಿತು. ನಮ್ಮ ಕೈಯೊಳಗಡೆ ಹಿಡಿದ ಭಿಕ್ಷಾ ಪಾತ್ರೆ ಸಣ್ಣದಿದ್ದರೂ ಪರವಾಗಿಲ್ಲ, ಹೃದಯದೊಳಗಿನ ಭಿಕ್ಷಾ ಪಾತ್ರೆ ಸಣ್ಣದಿರಬಾರದು. ಆ ಬಾಲಕಿ ಬುದ್ಧನ ಬಳಿ ಬಂದು ತನ್ನ ಕೈಯೊಳಗಿನ ಭಿಕ್ಷಾಪಾತ್ರೆ ಬುದ್ಧನ ಮುಂದಿಟ್ಟು ಬುದ್ಧನ ಕೈಯೊಳಗಿನ ಭಿಕ್ಷಾಪಾತ್ರೆ ತೆಗೆದುಕೊಂಡಳು. ಯಾಕೆ ಹೀಗೆ ಮಾಡುತ್ತೀ ಎಂದು ಬುದ್ಧ ಕೇಳಿದ. ಅದಕ್ಕೆ ಬಾಲಕಿ, ನನ್ನದು ಅನ್ನ ಬೇಡೋ ಭಿಕ್ಷಾಪಾತ್ರೆ, ನಿನ್ನ ಕೈಯೊಳಗಿನ ಭಿಕ್ಷಾಪಾತ್ರೆ ಇದೆಯಲ್ಲ, ಅದರೊಳಗಡೆ ಬೀಳಲು ಅನ್ನವೇ ಓಡಿ ಬರುತ್ತೆ. ಒಬ್ಬ ಭಿಕ್ಷುಕನ ಪಾತ್ರೆಗೂ ಒಬ್ಬ ಭಿಕ್ಷುವಿನ ಭಿಕ್ಷಾಪಾತ್ರೆಗೂ ವ್ಯತ್ಯಾಸ ಇದೆ. ನಿನ್ನ ಕೈಯೊಳಗಿನ ಭಿಕ್ಷಾ ಪಾತ್ರೆಯೊಳಗಡೆ ಎಷ್ಟು ಅನ್ನ ಇದೆ ಅಂದರೆ ಉಣ್ಣುವವರೇ ಕಡಿಮೆ ಬಿದ್ದಿದ್ದಾರೆ ಅಷ್ಟು ಇದೆ.
ಹೀಗೆ ಹೇಳಿದ ಬಾಲಕಿ ತನ್ನ ಭಿಕ್ಷಾಪಾತ್ರೆಯನ್ನು ತೆಗೆದುಕೊಂಡು ಬುದ್ಧನ ಭಿಕ್ಷಾಪಾತ್ರೆಯನ್ನು ಅವನಿಗೆ ಕೊಟ್ಟಳು. ಬುದ್ಧನೇ, ನಿನ್ನ ಭಿಕ್ಷಾಪಾತ್ರೆ ಅರಿವಿನ ಪಾತ್ರೆ. ಅದು ತಲೆಯನ್ನು ತುಂಬುತ್ತದೆ, ಹೊಟ್ಟೆಯನ್ನೂ ತುಂಬುತ್ತದೆ ಎಂದಳು. ನಮ್ಮ ಹೃದಯದೊಳಗಡೆ ಇರುವ ಭಿಕ್ಷಾಪಾತ್ರೆ ದೊಡ್ಡದಿರಬೇಕು. ನಾವು ದೇವರ ಆಹ್ವಾನದ ಮೇರೆಗೆ ಇಲ್ಲಿಗೆ ಬಂದವರು. ಇಲ್ಲಿ ಎಲ್ಲರೂ ಕಲಾವಿದರು. ನಾನು ಸನ್ಯಾಸಿಯಾದರೂ ನಾನೊಬ್ಬ ಕಲಾವಿದ, ರಾಜಕಾರಣಿ, ಸರ್ಕಾರಿ ನೌಕರ, ಗೃಹಿಣಿ ಎಲ್ಲರೂ ಇಲ್ಲಿ ಕಲಾವಿದರೇ. ನಮ್ಮ ನಮ್ಮ ಹಾಡನ್ನು ಸರಿಯಾಗಿ ಹಾಡಬೇಕು. ಚೆನ್ನಾಗಿ ಹಾಡಿದರೆ ಮುಂದಿನ ಬಾರಿಯೂ ನಮಗೆ ಆಮಂತ್ರಣ ಇರುತ್ತದೆ. ಕೆಡಿಸಿದರೆ ಇದೇ ಕೊನೆ ಹಾಡು. ಇದು ನಂದಲ್ಲ, ನೀನು ಕೊಟ್ಟ ಪ್ರಸಾದ ಎಂದು ಬದುಕುವುದೇ ಜೀವನ್ಮುಕ್ತ ವ್ಯವಸ್ಥೆ. ನಮಸ್ಕಾರ, ಧನ್ಯವಾದಗಳು.